ನಮಸ್ಕಾರ ಜನಗಳೇ, ನಾನಿವತ್ತು ಮಾರ್ಗಶಿರ ಮಾಸ ಗುರುವಾರ ಲಕ್ಷ್ಮಿಯ ಪೂಜಾ ವ್ರತ ಹೇಗೆ ಆಚರಿಸುವುದು ಮತ್ತು ವಿಧಾನಗಳು, ಕತೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಿದ್ದೇನೆ. ಶ್ರೀ ಲಕ್ಷ್ಮೀ ವ್ರತವನ್ನು ಮಾಡುವವರು ಈ ನಿಯಮಗಳನ್ನು ಆಚರಿಸಬೇಕು. ಈ ವ್ರತವು ಧನ ಸಂಪತ್ತನ್ನು ಕೊಡುವುದು ಅಲ್ಲದೆ ಶ್ರೀ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುವರು. ಆದ್ದರಿಂದ ಈ ವ್ರತವನ್ನು ಮಾಡುವ ಸ್ತ್ರೀಯು ಮನಸ್ಸು ಮತ್ತು ಶರೀರ ಶುದ್ಧ ಮತ್ತು ಸ್ವಚ್ಛ ಇರಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸದ ಪ್ರಾರಂಭದ ಗುರುವಾರದಿಂದ ಆರಂಭಿಸಬೇಕು. ಮಾಸದ ಕೊನೆಯ ಗುರುವಾರ ವ್ರತದ ಉದ್ಯಾಪನ ಮಾಡಬೇಕು. ನಾಲ್ಕು ಗುರುವಾರ ಬರುತ್ತವೆ, ಕೆಲವು ಸಲ ಐದು ಗುರುವಾರಗಳು ಬರಬಹುದು. ಈ ವ್ರತ ಮುಗಿದ ಮೇಲೂ ಪ್ರತಿ ಗುರುವಾರ ಇಡೀ ವರ್ಷ ಲಕ್ಷ್ಮೀ ವ್ರತದ ಕಥೆ, ಲಕ್ಷ್ಮೀ ಮಹಾತ್ಮೆ, ಲಕ್ಷ್ಮೀ ಸ್ತೋತ್ರ ಒಂದು ಸಲ ಓದಬಹುದು. ವ್ರತದ ದಿವಸ ಇಡೀ ದಿವಸ ಉಪವಾಸವಿರಬೇಕು. ರಾತ್ರಿ ಸಹಕುಟುಂಬ ಸಹಿತ ಮೃಷ್ಟಾನ್ನ ಭೋಜನ ಮಾಡಬೇಕು. ಗುರುವಾರದ ಶ್ರೀ ಲಕ್ಷ್ಮೀ ಪೂಜೆ ಮಾಡುವಾಗ ಹಾಗೂ ಕಥೆಯನ್ನು ಕೇಳುವಾಗ ಒಂದೇ ಮನಸ್ಸಿನಿಂದ ಆನಂದದಿಂದ ಮಾಡಬೇಕು. ಪೂಜೆ ಮಾಡುವ ವ್ಯಕ್ತಿಯು ಆಕಸ್ಮಿಕವಾಗಿ ಪೂಜೆ ಮಾಡಲು ಯೋಗ್ಯಳು ಇಲ್ಲದಿದ್ದರೆ ಅಥವಾ ಅಶಕ್ತಳಾಗಿದ್ದರೆ ಬೇರೆಯವರಿಂದ ಪೂಜೆ ಮಾಡಿಸಬಹುದು. ಆದರೆ ಉಪವಾಸವನ್ನು ಮಾತ್ರ ತಾನೇ ಸ್ವತಃ ಮಾಡಬೇಕು. ಬಾಕಿ ಯಾವುದೇ ಉಪವಾಸದ ದಿವಸ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಬಂದರೆ ಉಪವಾಸ ಮಾಡಲು ಅಡ್ಡಿಯಿಲ್ಲ. ಆದರೆ ರಾತ್ರಿ ಭೋಜನ ಮಾಡಕೂಡದು. ಆದರೆ ಗುರುವಾರ ಲಕ್ಷ್ಮೀ ಪೂಜೆ ಮಾಡತಕ್ಕದ್ದು. ಈ ಪುಸ್ತಕದ ವಾಚನ ಶ್ರವಣದಿಂದಾಗುವ ಲಾಭ ಆಜುಬಾಜು ಮಂದಿ ಮತ್ತು ಸಂಬಂಧಿಕರಿಗೆ ಎಲ್ಲರಿಗೂ ಕೊಡುವುದರಿಂದಲೂ ಆಗುವುದು. ಈ ವ್ರತ ಮಾಡುವುದರಿಂದ ಆಗುವ ಪುಣ್ಯ ಈ ಪುಸ್ತಕ ಇತರರಿಗೆ ಕೊಡುವುದರಿಂದಲೂ ಆಗುವುದು ಎಂಬುದು ಲಕ್ಷ್ಯದಲ್ಲಿ ಇರಲಿ. ಮಾರ್ಗಶಿರ ಮಾಸದ ಕೊನೆಯ ಗುರುವಾರ ಅಂದರೆ ವ್ರತದ ಉದ್ಯಾಪನ ದಿವಸ ಏಳು ಜನ ಮುತ್ತೈದೆಯರು ಅಥವಾ ಏಳು ಜನ ಕುಮಾರಿಕೆಯರನ್ನು ಕರೆದು ಭೋಜನ ಮಾಡಿಸಿ ಅರಿಶಿನ ಕುಂಕುಮ ಕೊಡಬೇಕು. ಪೂಜಾ ಆರತಿ ವೈಗರೆ ಆದ ನಂತರ ಪ್ರಸಾದ ಕೊಟ್ಟು ಫಲ ಕೊಟ್ಟು ಈ ಪುಸ್ತಕದ ಒಂದೊಂದು ಪ್ರತಿಯನ್ನು ಪ್ರತಿಯೊಬ್ಬರಿಗೂ ಈ ಪುಸ್ತಕದ ಒಂದೊಂದು ಪ್ರತಿಯನ್ನು ಪ್ರತಿಯೊಬ್ಬರಿಗೂ ಕೊಟ್ಟು ಅವರಿಗೆ ನಮಸ್ಕರಿಸಬೇಕು. ಇದೇ ಈ ವೃತದ ಉದ್ಯಾಪನೆ. ಈ ವೃತವನ್ನು ಮಾರ್ಗಶಿರ ಮಾಸದ ಆರಂಭದ ಗುರುವಾರ ಮಾಡಬೇಕು. ಅನಿವಾರ್ಯ ಕಾರಣದಿಂದ ಸಾಧ್ಯವಾಗದಿದ್ದರೆ ಯಾವುದೇ ತಿಂಗಳ ಆರಂಭದ ಗುರುವಾರ ವೃತವನ್ನು ಶುರು ಮಾಡಬೇಕು. ಲಕ್ಷ್ಮಿಯ ಪ್ರಾಪ್ತಿಗಾಗಿ ಪುರುಷರು ಕೇವಲ ಶ್ರೀ ಲಕ್ಷ್ಮಿ ಈ ಪುಸ್ತಕವನ್ನು ಅವಶ್ಯ ಓದಬೇಕು. ಮಾರ್ಗಶಿರ ಗುರುವಾರ ಲಕ್ಷ್ಮಿ ಪೂಜಾ ಮಾಡುವ ವಿಧಾನ. ಮನೆಯಲ್ಲಿ ಪೂಜೆ ಮಾಡುವ ಜಾಗವನ್ನು ಸ್ವಚ್ಛವಾಗಿ ಸಾರಿಸಿ ರಂಗವಲ್ಲಿ ಹಾಕಬೇಕು. ಅನಂತರ ಒಂದು ಮಣೆ ಅಥವಾ ಪೀಠವನ್ನಾಗಲಿ ಇಡಬೇಕು. ಅದರ ಸುತ್ತ ರಂಗವಲ್ಲಿ ಹಾಕಬೇಕು. ಅದರ ಮೇಲೆ ಅಕ್ಕಿ ಅಥವಾ ಗೋಧಿಯಿಂದ ಪದ್ಮವನ್ನು ಮಾಡಬೇಕು. ಒಂದು ತಾಮ್ರದ ತಂಬಿಗೆಯ ಕಲಶ ಸ್ವಚ್ಛ ಮಾಡಿ ಅದರಲ್ಲಿ ನೀರು ತುಂಬಿ ಅನಂತರ ಅದರಲ್ಲಿ ಕದರೆ, ಪೈಸೆ, ಅಡಿಕೆ ಬೆಟ್ಟ ಹಾಕಿರಿ. ತಂಬಿಗೆಯ ಬಾಯಿಗೆ ಐದು ವೀಳ್ಯದೆಲೆ ಅಥವಾ ಐದು ಮಾವಿನ ತಳನ್ನಾಗಲಿ ಇಟ್ಟು ಮೇಲೆ ತೆಂಗಿನಕಾಯಿಯನ್ನು ಇಡಬೇಕು. ತಂಬಿಗೆಯ ಹೊರಮೈಗೆ ಅರಿಶಿನ, ಕುಂಕುಮ ಬಟ್ಟನ್ನು ಹಚ್ಚಬೇಕು. ಹೀಗೆ ತಯಾರಿಸಿದ ಕಳಸವನ್ನು ಮೊದಲು ತಯಾರು ಮಾಡಿದ ಮಣೆಯ ಮೇಲೆ ಸ್ಥಾಪಿಸಬೇಕು. ಕಲಶದ ಹಿಂದೆ ಲಕ್ಷ್ಮಿ ಫೋಟೋ ಇಡಬೇಕು. ಆಮೇಲೆ ಐದು ರೀತಿಯಿಂದ ಪೂಜೆ ಮಾಡಬೇಕು. ಒಂದು ಸ್ನಾನ, ಎರಡು ಅರಿಶಿನ ಕುಂಕುಮ ಹಚ್ಚುವುದು, ಮೂರು ಹೂವನ್ನು ಏರಿಸುವುದು, ನಾಲ್ಕು ಊದಿನ ಕಡ್ಡಿ ಧೂಪ ದೀಪ ಹಾಗೂ ಆರತಿಯನ್ನು ಮಾಡಬೇಕು. ಐದನೇದಾಗಿ ನೈವೇದ್ಯ ಅರ್ಪಣೆಯನ್ನು ಮಾಡಬೇಕು. ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಇದೇ ಪಂಚೋಪಚಾರ ಪೂಜೆ ಆಗುತ್ತದೆ. ಕರಕಿ ಅಥವಾ ಹೂವಿನಿಂದ ಸ್ವಚ್ಛವಾದ ನೀರಿನಲ್ಲಿ ಅದ್ದಿ ಸಿಂಪಡಿಸಬೇಕು. ಫೋಟೋ ಮತ್ತು ಕಳಸಕ್ಕೆ ಇದೇ ಸ್ನಾನ ಮಾಡಿಸುವ ವಿಧಾನ. ನೈವೇದ್ಯಕ್ಕೆ ಬಾಳೆಹಣ್ಣು ಹಾಗೂ ಇತರ ಹಣ್ಣುಗಳನ್ನು ಇಡಬೇಕು. ಆದರೆ ಹಾಲು ಸಕ್ಕರೆಯನ್ನು ಅವಶ್ಯವಾಗಿ ಇಟ್ಟು ನೈವೇದ್ಯ ಮಾಡಬೇಕು. ಪೂಜೆ ಮಂಟಪದ ಮುಂದೆ ಮಣೆಯ ಮೇಲೆ ಕುಳಿತು ಶ್ರೀ ಲಕ್ಷ್ಮಿಯ ಕಥೆಯನ್ನು ಓದಬೇಕು. ಆ ನಂತರ ಶ್ರೀ ಲಕ್ಷ್ಮೀ ಮಹಾತ್ಮೆ ಓದಬೇಕು. ಒಂದು ವೇಳೆ ಓದಲು ಆಗದಿದ್ದ ಪಕ್ಷದಲ್ಲಿ ಬೇರೆಯವರಿಂದ ಓದಿಸಿ ಕೇಳಬೇಕು. ನೈವೇದ್ಯ ತೋರಿಸಿ ಲಕ್ಷ್ಮಿ ಮುಂದೆ ಕೈ ಮುಗಿದು ಪ್ರಾರ್ಥನೆ ಮಾಡಬೇಕು. ಶ್ರೀ ಲಕ್ಷ್ಮೀ ನಾಮಾಷ್ಟಕ ಪಠಣ ಮಾಡಿ ಆರತಿಯನ್ನು ಹಚ್ಚಬೇಕು. ನಿಮ್ಮ ಇಚ್ಛೆಯನ್ನು ಪೂರೈಸೆಂದು ಹೇಳಿ ಪ್ರಾರ್ಥಿಸಿಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ರಾತ್ರಿ ಮತ್ತೊಮ್ಮೆ ಲಕ್ಷ್ಮೀ ಪೂಜೆ ಮಾಡಿ ಸಿಹಿ ಅಡಿಗೆ ಮಾಡಿ ನೈವೇದ್ಯ ತೋರಿಸಬೇಕು. ಆಕಳಿಗೆ ನೈವೇದ್ಯ ಇಡಬೇಕು. ಅನಂತರ ಕುಟುಂಬ ಸಮೇತ ಊಟ ಮಾಡಬೇಕು. ಮರುದಿನ ಬೆಳಗ್ಗೆ ಸ್ನಾನದ ನಂತರ ಈ ಪ್ರಕಾರ ವಿಸರ್ಜನೆ ಮಾಡಬೇಕು. ಕಳಸದಲ್ಲಿಯ ನೀರು ನಿರ್ಮಾಲ್ಯವನ್ನು ಸಮುದ್ರ, ಬಾವಿ, ಕೆರೆ, ನದಿ ಆಗಲಿ ಹಾಕಬೇಕು. ಇಲ್ಲದಿದ್ದಲ್ಲಿ ತುಳಸಿ ಕಟ್ಟೆಯಲ್ಲಿ ಹಾಕಬೇಕು. ಪೂಜಾ ಮಾಡಿದ ಸ್ಥಳದಲ್ಲಿ ಅರಿಶಿನ ಕುಂಕುಮ ಹಚ್ಚಿಕೊಳ್ಳಬೇಕು.
ಮಾರ್ಗಶಿರ ಗುರುವಾರ ಲಕ್ಷ್ಮಿ ಕಥಾ ಆರಂಭ. ಮಾರ್ಗಶಿರ ಗುರುವಾರ ಲಕ್ಷ್ಮಿಯ ಕಥೆಯನ್ನು ಕೇಳಲು ಭಾವುಕವಾಗಿರುವಂಥ ಭಕ್ತಜನಗಳೇ, ಈ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಮಾಡುವುದರಿಂದ ಮತ್ತು ಕೇಳುವುದರಿಂದ ಏನಾಗುವುದೆಂದರೆ ದುಃಖ ದುಮ್ಮಾನಗಳು ದೂರ ಆಗುತ್ತದೆ, ಶ್ರೀ ಲಕ್ಷ್ಮಿಯ ಕೃಪೆಯಾಗುತ್ತದೆ, ಧನಸಿರಿ ಸಂಪತ್ತು ಹಾಗೂ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಮತ್ತು ಮನಸ್ಸಿನ ಇಚ್ಛೆಗಳನ್ನು ಪೂರ್ಣವಾಗುತ್ತದೆ. ಶ್ರೀ ಲಕ್ಷ್ಮಿಯ ಹೆಸರುಗಳು ಹಾಗೂ ರೂಪಗಳು ಹಲವು ಇವೆ. ಆಯಾ ರೂಪಗಳಲ್ಲಿ ಅವಳನ್ನು ಭಕ್ತಜನರು ಕಂಡುಕೊಂಡು ಪೂಜಿಸುವರು. ವಿಜಯಕ್ಕೆ ವಿಜಯಲಕ್ಷ್ಮಿಯಂತಲೂ, ಧೈರ್ಯಕ್ಕೆ ಧೈರ್ಯಲಕ್ಷ್ಮಿಯಂತಲೂ, ರಾಜ್ಯದಲ್ಲಿ ರಾಜ್ಯಲಕ್ಷ್ಮಿಯಂತಲೂ, ಸಂತಾನ ಪ್ರಾಪ್ತಿಗೆ ಸಂತಾನ ಲಕ್ಷ್ಮಿಯಂತಲೂ, ವೈಕುಂಠದಲ್ಲಿ ಮಹಾಲಕ್ಷ್ಮಿಯಂತಲೂ, ವಿದ್ಯೆಗಾಗಿ ವಿದ್ಯಾಲಕ್ಷ್ಮಿಯಂತಲೂ, ಧಾನ್ಯ ಪ್ರಾಪ್ತಿಗಾಗಿ ಧನಲಕ್ಷ್ಮಿಯಂತಲೂ, ಮನೆ ಮನಗಳಲ್ಲಿ ಗೃಹಲಕ್ಷ್ಮಿಯಂತಲೂ ಅವಳನ್ನು ಪೂಜಿಸುವರು. ಹಿಂದಕ್ಕೆ ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರಶನ ಎಂಬ ಹೆಸರಿನ ಒಬ್ಬ ರಾಜನು ರಾಜ್ಯವಾಳುತ್ತಿದ್ದನು. ಅವನು ಪರಾಕ್ರಮಿಯಾಗಿದ್ದನು. ಅವನು ನಾಲ್ಕು ವೇದಗಳು, ಆರು ಶಾಸ್ತ್ರಗಳು ಹಾಗೂ ಹದಿನೆಂಟು ಪುರಾಣಗಳನ್ನು ಬಲ್ಲವನಾಗಿದ್ದನು. ಇವನ ಪಟ್ಟದ ರಾಣಿಯ ಹೆಸರು ಸುರತ ಚಂದ್ರಿಕಾ ಎಂದು ಇತ್ತು. ಅವಳು ನೋಡಲು ಸುಂದರಿಯೂ ಸುಲಕ್ಷಣಿಯೂ ಹಾಗೂ ಪ್ರತಿವ್ರತೆಯೂ ಆಗಿದ್ದಳು. ಈ ರಾಜರಾಣಿಯರಿಗೆ ಎಂಟು ಜನ ಮಕ್ಕಳಿದ್ದರು. ಅವರಲ್ಲಿ ಏಳು ಗಂಡು ಮತ್ತು ಒಬ್ಬಳೇ ಒಬ್ಬ ಮಗಳು. ಅವಳ ಹೆಸರು ಶ್ಯಾಮಬಾಲ ಎಂದು ಇತ್ತು. ಒಂದು ಸಲ ಶ್ರೀ ಲಕ್ಷ್ಮೀದೇವಿಯು ಮನಸ್ಸಿನಲ್ಲಿ ಈ ಭದ್ರಶ್ರವ ಎಂಬ ರಾಜನ ರಾಜಮಂದಿರದಲ್ಲಿ ಇರಬೇಕೆಂದು ಅಪೇಕ್ಷೆಯಾಯಿತು. ನಾನು ಈ ರಾಜ್ಯದಲ್ಲಿ ನೆಲೆಯೂರಿದರೆ ಈ ರಾಜನಿಂದ ಪ್ರಜಾಕೋಟಿಗೆ ಇನ್ನೂ ಹೆಚ್ಚಿನ ಸುಖ ಸಮೃದ್ಧಿಯಾಗುವುದೆಂದು ಅವಳ ಮನಸ್ಸಿಗೆ ಬಂದಿತ್ತು. ಈ ವಿಚಾರ ಬಂದಡೆ ತಡ ಮಾಡದೆ ಶ್ರೀ ಲಕ್ಷ್ಮೀದೇವಿಯು ಒಬ್ಬ ಮುಪ್ಪಿನ ಬ್ರಾಹ್ಮಣ ಮುತ್ತೈದೆಯಾಗಿ ಕೈಯಲ್ಲಿ ಊರುಗೋಲನ್ನು ಹಿಡಿದುಕೊಂಡು ಸಾವಕಾಶವಾಗಿ ಬಹಳ ಶ್ರಮದಿಂದ ಅಲ್ಲಿಯ ಸುರತ ಚಂದ್ರಿಕಾ ರಾಣಿಯ ಮಹಲಿನ ಮುಂದೆ ಬಂದು ನಿಂತಳು. ಅವಳನ್ನು ನೋಡಿ ರಾಣಿಯು ದಾಸಿಯು ಮುಂದೆ ಬಂದು ಆ ಮುದುಕಿಯನ್ನು ವಿಚಾರಿಸಿದಳು. ನೀನು ಯಾರು? ನಿನ್ನ ಹೆಸರೇನು? ನಿನ್ನ ಪತಿ ಹೆಸರೇನು? ನೀನು ಇರುವ ವಾಸಸ್ಥಾನ ಯಾವುದು ಎಂದು ಹಲವಾರು ಪ್ರಶ್ನೆಗಳನ್ನು ಕೇಳುತ್ತಾ ವಿಚಾರಿಸಿದಳು. ಆಗ ಆ ವೃದ್ಧ ರೂಪವನ್ನು ತೊಟ್ಟ ಶ್ರೀ ಲಕ್ಷ್ಮೀದೇವಿಯು ಉತ್ತರಿಸಿದಳು, ನನ್ನ ಹೆಸರು ಕಮಲಾ, ನನ್ನ ಪತಿ ಹೆಸರು ಭುವನೇಶ, ನಮ್ಮ ವಾಸಸ್ಥಾನ ದ್ವಾರಕ ಎಂದು ಹೇಳಿದಳು. ಆ ನಂತರ ದಾಸಿಯು, ಈಗ ನೀವು ಇಲ್ಲಿಗೆ ಬಂದ ಕಾರಣವೇನೆಂದು ವಿಚಾರಿಸಲು, ಅದೊಂದು ದೊಡ್ಡ ಕತೆ, ಅದನ್ನು ಹೇಳಲೆಂದೇ ಇಲ್ಲಿಗೆ ಬಂದಿದ್ದೇನೆ ಎಂದು ಲಕ್ಷ್ಮಿಯು ಹೇಳಲಾರಂಭಿಸಿದಳು.
ನಿಮ್ಮ ರಾಣಿಯು ಪೂರ್ವಜನ್ಮದಲ್ಲಿ ಒಬ್ಬ ವೈಶ್ಯನ ಪತ್ನಿಯಾಗಿದ್ದಳು. ಅವನು ಬಹಳ ಬಡವನಾಗಿದ್ದನು. ಇದರಿಂದಾಗಿ ಅವರ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪ್ರತಿನಿತ್ಯ ಜಗಳ ಆಗುತ್ತಲೇ ಇತ್ತು. ದಿನಾಲೂ ಹೆಂಡತಿಯನ್ನು ಹೊಡೆದು ಬಡಿದು ಮಾಡುತ್ತಿದ್ದನು. ಈ ತ್ರಾಸದಿಂದಾಗಿ ಅವಳು ಬಹಳ ಬೇಸತ್ತಳು. ಕಡೆಗೆ ಒಂದು ದಿನ ಮನೆ ಬಿಟ್ಟು ಹೊರಟು ಅಡವಿಯ ಉಪವಾಸದಿಂದ ತತ್ತರಿಸಿ ತಿರುಗಾಡಿದಳು. ಅವಳ ಈ ಸ್ಥಿತಿಯನ್ನು ಕಂಡು ಲಕ್ಷ್ಮೀದೇವಿಗೆ ಅವಳ ಮೇಲೆ ಅನುಕಂಪ ಉಂಟಾಯಿತು. ಧನ ಸಂಪತ್ತು ಕೊಡುವಂತಹ ಲಕ್ಷ್ಮೀದೇವಿ ವ್ರತ ಮಾಡಲು ತಿಳಿಸಿ ಹೇಳಿದೆ. ನನ್ನ ಉಪದೇಶದಂತೆ ಅವಳು ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಮಾಡಿದಳು. ಇದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾದರು. ಹೀಗಾಗಿ ಅವಳ ದಾರಿದ್ರ್ಯ ನಾಶವಾಯಿತು, ಅಷ್ಟೈಶ್ವರ್ಯ ಪ್ರಾಪ್ತವಾಯಿತು. ಹೀಗೆ ಸುಖ ಸಂತೋಷದಲ್ಲಿ ಕಾಲ ಕಳೆದು ನಿಧನ ಹೊಂದಿದರು. ಲಕ್ಷ್ಮೀ ವ್ರತ ಮಾಡಿದ್ದರಿಂದ ಅವರು ಲಕ್ಷ್ಮೀ ಲೋಕದಲ್ಲಿ ವೈಭೋಗದಿಂದ ಉಳಿದರು. ಅವರು ಎಷ್ಟು ವರ್ಷ ಲಕ್ಷ್ಮೀ ವ್ರತ ಮಾಡಿದರೋ ಅಷ್ಟು ಸಾವಿರ ವರ್ಷ ಸುಖೋಪಯೋಗ ಪ್ರಾಪ್ತವಾಯಿತು. ಈಗಲೂ ಸಹಿತ ರಾಜ್ಯ ಮನೆತನದಲ್ಲಿ ಹುಟ್ಟುವ ಭಾಗ್ಯ ಸಿಕ್ಕಿದೆ. ಆದರೆ ಈಗ ರಾಜ್ಯ ಮನೆತನದಲ್ಲಿ ಹುಟ್ಟಿ ಮೇ ಹುಟ್ಟಿದ ಮೇಲೆ ಲಕ್ಷ್ಮೀ ವ್ರತವನ್ನು ಪೂರ್ಣ ಮರೆತು ಬಿಟ್ಟಿದ್ದಾಳೆ. ಅದನ್ನು ನೆನಪು ಮಾಡಿಕೊಡಲೆಂದೇ ನಾನು ಸ್ವತಃ ಇಲ್ಲಿಗೆ ಬಂದಿದ್ದೇನೆ. ಹೀಗೆಂದ ಕೂಡಲೇ ಆ ದಾಸಿಯು ಲಕ್ಷ್ಮೀ ವ್ರತದ ಬಗ್ಗೆಯೂ ಹಾಗೂ ಪೂಜಾ ವಿಧಿ ವಿಧಾನಗಳ ಬಗ್ಗೆಯೂ ಆ ವೃದ್ಧೆಯನ್ನು ಕೇಳಿದಳು. ಆ ವೃದ್ಧೆ ರೂಪಧಾರಿ ಲಕ್ಷ್ಮಿಯು ಲಕ್ಷ್ಮೀ ವ್ರತದ ವಿಧಿ ವಿಧಾನಗಳಲ್ಲದೆ ಅದರ ಮಹತ್ವವನ್ನು ಕೂಡ ತಿಳಿಸಿ ಹೇಳಿದಳು. ಇದನ್ನು ಕೇಳಿದ ದಾಸಿಯು ಅವಳ ಉಪಕಾರವನ್ನು ನೆನೆಸುತ್ತಾ ಅವಳಿಂದ ನಿರೂಪವನ್ನು ಹೊಂದಿ ಆ ಈ ವಿಷಯವನ್ನು ರಾಣಿಗೆ ತಿಳಿಸುವ ಸಲುವಾಗಿ ಆ ರಾಣಿಯ ಅಂತಃಪುರಕ್ಕೆ ಹೋದಳು. ಆದರೆ ರಾಜ್ಯ ವೈಭವದಿಂದ ಉನ್ನತಳಾಗಿದ್ದ, ಗರ್ವದಿಂದ ಮೆರೆಯುತ್ತಿದ್ದ ಸುರತ್ ಚಂದ್ರಿಕಾ ರಾಣಿಗೆ ಆ ದಾಸಿ ಬಂದು ಹೇಳಿದ ಯಾವುದೇ ಮಾತುಗಳು ಅವಿಗೆ ಅವಳ ಕಿವಿಗಳಿಗೆ ಬೀಳಲಿಲ್ಲ. ಆ ವೃದ್ಧ ಸ್ತ್ರೀಯು ಸಾಕ್ಷಾತ್ ಶ್ರೀ ಲಕ್ಷ್ಮೀ ಲಕ್ಷ್ಮೀ ರೂಪವೆಂದು ಆ ದಾಸಿಯು ಹೇಳಿದರೂ ಕೂಡ ರಾಣಿಯು ನಿರ್ವಿಕಾರ ಭಾವದಿಂದ ಇದ್ದಳು. ಇದರಿಂದಾಗಿ ಲಕ್ಷ್ಮೀದೇವಿಗೆ ಕೋಪ ಬಂದಿತು. ರಾಣಿಯ ಈ ಉದ್ಧಟ ವರ್ತನೆಯಿಂದಾಗಿ ಲಕ್ಷ್ಮಿಯು ಆ ರಾಜ್ಯವನ್ನೇ ಬಿಟ್ಟು ತನ್ನ ಸ್ವಸ್ಥಾನಕ್ಕೆ ಹೋಗಬೇಕೆಂದು ನಿಶ್ಚಯಿಸಿ ಹೊರಟಳು. ಮುಂದೆ ಅವಳಿಗೆ ಶ್ಯಾಮಬಾಲನ ಭೇಟಿಯಾಯಿತು. ಆ ಈ ರಾಜಕುಮಾರಿಗೆ ಅಂತಃಪುರದಲ್ಲಿ ನಡೆದ ಎಲ್ಲ ವಿಷಯಗಳು ತಿಳಿದ ತಕ್ಷಣ ಅವಳು ವೃದ್ಧರೂಪದ ಲಕ್ಷ್ಮಿಯ ಹತ್ತಿರ ಬಂದು ಅವಳ ಕಾಲಿಗೆ ಎರಗಿ ಕ್ಷಮೆಯನ್ನು ಯಾಚಿಸಿದಳು. ಆಗ ಲಕ್ಷ್ಮೀ ದೇವಿಗೆ ಆ ರಾಜಕುಮಾರಿಯ ಮೇಲೆ ದಯೆ ಬಂದಿತು. ಶ್ಯಾಮಬಾಲಳಿಗೆ ಲಕ್ಷ್ಮೀ ವ್ರತದ ಮಾಡುವ ವಿಧ ವಿಧಿವಿಧಾನಗಳನ್ನು ತಿಳಿಸಿ ಹೇಳಿದಳು.
ಲಕ್ಷ್ಮೀದೇವಿ ಹೇಳಿದಂತೆ ವ್ರತವನ್ನು ಆಚರಿಸಿದಳು. ಆ ದಿನವು ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರ ಆಗಿತ್ತು. ಶ್ಯಾಮಬಾಳಳು ಭಕ್ತಿಭಾವದಿಂದ ಮಾಡಿದ ಈ ವೃತದ ಫಲವಾಗಿ ಮುಂದೆ ಅವಳಿಗೆ ಸಿದ್ದೇಶ್ವರ ಎಂಬ ಹೆಸರಿನ ರಾಜನ ಮಗನಾದ ಮಾಲಾಧರ ಎಂಬ ರಾಜಕುಮಾರನೊಂದಿಗೆ ಶ್ಯಾಮಬಾಳಳ ಲಗ್ನ ಆಯಿತು. ಅವಳಿಗೆ ಸಕಲ ಸಂಪತ್ತು ಲಭಿಸಿತು ಹಾಗೂ ತನ್ನ ಪತಿಯೊಂದಿಗೆ ವೈಭವದಿಂದ ಇರಹತ್ತಿದಳು. ಇತ್ತ ಕಡೆ ಲಕ್ಷ್ಮೀದೇವಿಯ ಕೋಪದಿಂದಾಗಿ ಭದ್ರಶ್ರವ ರಾಜ ರಾಣಿ ಸುರತಚಂದ್ರಿಕಾ ಇವರು ತಮ್ಮ ರಾಜ್ಯವನ್ನು ಕಳೆದುಕೊಂಡರು. ಸಕಲ ಐಶ್ವರ್ಯವೂ ನಾಶವಾಗಿದ್ದರಿಂದ ಅಗ್ರತಿಕರಾಗಿ ಒಂದು ದಿವಸ ಸುರತಚಂದ್ರಿಕಾ ರಾಣಿಯ ತನ್ನ ಪತಿಗೆ ಹೀಗೆ ಅಂದಳು. ನಮ್ಮ ಅಳಿಯನು ಐಶ್ವರ್ಯವಂತನಾದ ರಾಜನಿರುವನು. ಅವನ ಹತ್ತಿರ ನೀವು ಹೋಗಿ ನಮ್ಮ ಈ ದೀನಾವಸ್ಥೆಯನ್ನು ಹೇಳಿರಿ. ಅದನ್ನು ಕೇಳಿ ಅವರು ನಮಗೆ ಏನಾದರೂ ಸಹಾಯ ಮಾಡಬಹುದು ಎಂದು ಅಂದಳು. ತನ್ನ ಹೆಂಡತಿಯ ಮಾತಿನಂತೆ ಭದ್ರಶ್ರವ ರಾಜನು ತನ್ನ ಅಳಿಯನ ರಾಜ್ಯಕ್ಕೆ ಹೊರಟನು. ಆ ರಾಜ್ಯದ ಹತ್ತಿರ ಇರುವ ಒಂದು ಕೆರೆಯ ಬಳಿ ವಿಶ್ರಾಂತಿಗೋಸ್ಕರ ಕುಳಿತನು. ಅದೇ ಸಮಯಕ್ಕೆ ನೀರಿಗಾಗಿ ಶ್ಯಾಮಬಾಳಳ ದಾಸಿಯು ಆ ಕಡೆಗೆ ಬಂದಳು. ಅಲ್ಲಿ ಕುಳಿತಿರುವ ಆ ಭದ್ರಶ್ರವನನ್ನು ನೋಡಿ, ನೀವು ಯಾರು, ನೀವು ಎಲ್ಲಿಂದ ಬಂದಿರುವಿರಿ ಎಂದು ವಿಚಾರಿಸಿದಳು. ಆಗ ಅವನು ತನ್ನ ಸಂಪೂರ್ಣ ವಿಷಯ ತಿಳಿಸಿದನು. ಯಾವಾಗ ತಮ್ಮ ಒಡತಿಯ ತಂದೆ ಬಂದಿದ್ದಾರೆ ಎಂದು ತಿಳಿಯಿತೋ ಆ ತಕ್ಷಣ ಓಡುತ್ತಾ ಓಡುತ್ತಾ ಶ್ಯಾಮಬಾಳ ಅಂತಃಪುರಕ್ಕೆ ಬಂದು ತಮ್ಮ ತಂದೆಯವರು ಬಂದ ಸುದ್ದಿಯನ್ನು ಮುಟ್ಟಿಸಿದಳು. ಆಗ ಶ್ಯಾಮಬಾಳಳು ತನ್ನ ತಂದೆಯನ್ನು ತನ್ನ ಅರಮನೆಗೆ ಕರೆದುಕೊಂಡು ಬಂದಳು. ಆದರಪೂರ್ವಕವಾಗಿ ಸತ್ಕಾರವನ್ನು, ಊಟ ಉಪಚಾರ ಉಪಚಾರವನ್ನು ಮಾಡಿದಳು. ಮುಂದೆ ನಾಲ್ಕಾರು ದಿನ ಬಿಟ್ಟು ತಮ್ಮ ಊರಿಗೆ ಹೊರಟು ನಿಂತಾಗ ಅವರಿಗೆ ದ್ರವ್ಯದಿಂದ ತುಂಬಿದ ಒಂದು ಪಾತ್ರೆಯನ್ನು ಕೊಟ್ಟಳು. ರಾಜನು ತನ್ನ ಮನೆಗೆ ಹಿಂತಿರುಗಿ ಬಂದು ಗಂಟನ್ನು ಬಿಚ್ಚಿ ನೋಡಿದಾಗ ಪಾತ್ರೆಯಲ್ಲಿ ಬರೀ ಇದ್ದಿಲು ತುಂಬಿಕೊಂಡಿತ್ತು. ಇದನ್ನು ಕಂಡು ದುಃಖ ತಡೆಯಲಾರದೆ ರಾಜನು ಅತ್ತೇ ಬಿಟ್ಟನು. ಪತಿಯ ಅಳುವನ್ನು ಕಂಡು ಸುರತ್ಚಂದ್ರಿಕೆಗೆ ತಡೆಯಲು ಅಸಾಧ್ಯವಾದ ಸಿಟ್ಟು ಮತ್ತು ಖೇದವೂ ಆಯಿತು. ಆ ಸಿಟ್ಟಿನಲ್ಲಿಯೇ ರಾಣಿಯು ತಾನೇ ಸ್ವತಃ ಮಗಳ ಮನೆಗೆ ಹೊರಟು ಬಂದಳು. ಆದರೆ ಆ ದಿನ ಮಾರ್ಗಶಿರ ಮಾಸದ ಪ್ರಥಮ ಗುರುವಾರದ ಲಕ್ಷ್ಮೀ ವೃತ್ತದ ಸಮಯವಾಗಿತ್ತು.
ಶ್ಯಾಮಬಾಲೆಯು ಆನಂದದಿಂದ ಪೂಜೆಯನ್ನು ಮಾಡುತ್ತಿದ್ದಳು. ತಾಯಿಯನ್ನು ಆದರದಿಂದ ಬರಮಾಡಿಕೊಂಡು ಸತ್ಕರಿಸಿದಳು. ಲಕ್ಷ್ಮೀ ವೃತವನ್ನು ತಾನು ಮಾಡುವುದಲ್ಲದೆ ತನ್ನ ತಾಯಿ ಕೈಯಿಂದಲೂ ವೃತ ಮಾಡಿಸುವ ಆಸೆ ಅವಳಿಗೆ. ಆದರೆ ಸುರಚಂದ್ರಿಕೆಗೆ ಇನ್ನೂ ಆ ವಿಷಯದಲ್ಲಿ ಅನಾದರ ಹಾಗೂ ಸಿಟ್ಟು ಇದ್ದಿತ್ತು. ಇದೇ ರೀತಿ ಮೂರು ಗುರುವಾರ ಕಳೆದವು. ನಾಲ್ಕನೆಯ ಗುರುವಾರ ಹೇಗೋ ಒತ್ತಾಯದಿಂದ ತಾಯಿಯ ಕೈಯಿಂದಲೂ ಲಕ್ಷ್ಮೀ ವೃತವನ್ನು ಮಾಡಿಸಿದಳು. ಈ ವೃತ ಮಾಡಿದ್ದರ ಫಲವಾಗಿ ರಾಣಿಯು ಊರಿಗೆ ಹಿಂತಿರುಗಿ ಬಂದು ನೋಡಲಾಗಿ ಸಿರಿ ಸಂಪತ್ತು ತುಂಬಿಕೊಂಡಿತು. ಹಾಗೆ ಒಂದು ದಿನ ಮಗಳು ತಾಯಿಯನ್ನು ಕಾಣಲು ಬಂದಳು. ಆದರೆ ದೂರದಿಂದಲೇ ಮಗಳು ಬರುತ್ತಿರುವುದನ್ನು ಕಂಡು ರಾಣಿಯು ಅವಳ ಮುಖವನ್ನೇ ನೋಡಲಾರೆನೆಂದು ಹೇಳಿಕೊಂಡು ಒಂದು ಕಡೆ ಕುಳಿತುಕೊಂಡು ಬಿಟ್ಟಳು. ಮಗಳನ್ನು ಎದುರುಗೊಳ್ಳಲಿಲ್ಲ, ಸತ್ಕಾರ ಮಾಡಲಿಲ್ಲ. ಯಾಕೆಂದರೆ ತನ್ನ ಗಂಡನಿಗೆ ಇದ್ದಲಿಯನ್ನು ತನಗೆ ಬರೀ ಕೈಯಿಂದ ಕಳಿಸಿದ್ದಾಳೆಂದು ಸಿಟ್ಟು ಮನದಲ್ಲಿ ತುಂಬಿತ್ತು. ಆದರೆ ಶ್ಯಾಮಬಾಲೆಗೆ ಈ ಯಾವ ವಿಷಯವೂ ತಿಳಿಯಿರಲಿಲ್ಲ. ಮನೆಯ ಒಳಗೆ ಬಂದು ಶ್ಯಾಮಬಾಲೆ ಯಾರೂ ಅವಳನ್ನು ಆದರಿಸಲಿಲ್ಲ, ಅಪಮಾನ ಮಾಡಿದರು. ಆದರೂ ಸಹ ಅವಳು ಯಾರಲ್ಲಿಯೂ ಏನೂ ಆಡದೆ ಕೈಯಲ್ಲಿ ಒಂದಿಷ್ಟು ಉಪ್ಪು ಎತ್ತಿಕೊಂಡು ಬಂದು ಅರಮನೆಗೆ ನಡೆದಳು. ಬಂದ ತಕ್ಷಣ ಗಂಡ ಮಾಲಾಧರನು ಅವಳನ್ನು ಕೇಳಿದ, ಪ್ರಿಯೆ, ತವರಿಂದ ಏನು ತಂದೆ? ಅದಕ್ಕೆ ಶ್ಯಾಮಬಾಲೆಯು, ರಾಜ್ಯದ ಸಾರವನ್ನೇ ತಂದಿದ್ದೇನೆ, ಭೋಜನ ಕಾಲದಲ್ಲಿ ಅದನ್ನು ತೋರಿಸುತ್ತೇನೆ ಎಂದಳು. ಮಾಲಾಧರನು ಊಟಕ್ಕೆ ಕುಳಿತಾಗ ಮಾಲಾಧರನು ಊಟಕ್ಕೆ ಕುಳಿತಾಗ ಅವನಿಗೆ ಅಚ್ಚರಿಯೊಂದು ಕಾದಿತ್ತು. ಅದು ಅಂದು ಉಪ್ಪಿಲ್ಲದ ಅಡಿಗೆಯನ್ನು ಮಾಡಿಸಿದ್ದಳು. ಅವನಿಗೆ ಏನೂ ರುಚಿಸಲಿಲ್ಲ. ಆಗ ಶ್ಯಾಮಬಾಲೆಯು ಇದುವೇ ರಾಜ್ಯಸಾರ ಎಂದು ಹೇಳುತ್ತಾ ಉಪ್ಪು ಬಡಿಸಿದಳು. ಆಗ ಊಟ ರುಚಿಕರವಾಗಿತ್ತು. ಉಂಡು ತೃಪ್ತಿಯಿಂದ ಮಾಲಾಧರನು ರಾಣಿಯನ್ನು ಹೊಗಳಿದ. ಇದು ಗುರುವಾರ ವೃತದ ಮಹಿಮೆ. ಅದನ್ನು ಮಾಡಿದ ನಾರಿ ನ ಜನ್ಮ ಜನ್ಮಕ್ಕೂ ಅಷ್ಟೈ ಅಷ್ಟೈಶ್ವರ್ಯ ಸಂಪನ್ನಳಾಗಿರುತ್ತಾಳೆ. ಈ ಗುರುವಾರ ವ್ರತದ ಮಹಿಮೆಯನ್ನು ಮಾಡದೇ ಇರುವಂಥ ನಾರಿಯರು ಜನ್ಮ ಜನ್ಮಕ್ಕೂ ದಾರಿದ್ರ್ಯರಾಗುವಳು, ದುಃಖಿಯಾಗುವಳು. ಈ ಕಥೆಯನ್ನು ಕೇಳಿದರೂ ಸಾಕು, ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ, ಲಕ್ಷ್ಮೀ ಲೋಕ ಪ್ರಾಪ್ತಿಯಾಗುತ್ತದೆ. ಇತಿ ಶ್ರೀ ಪದ್ಮಪುರಾಣದಲ್ಲಿ ಬ್ರಹ್ಮಖಂಡದಲ್ಲಿ ಸೂತ ಶೌನಕ ಸಂವಾದದಲ್ಲಿ ಶ್ರೀ ಗುರುವಾರ ಲಕ್ಷ್ಮೀ ವ್ರತ ಸಂಪೂರ್ಣ.